ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡ ಎಲ್ಲ ಒಣಗೋದಂಗೆ ಆಗ್ತಿದೆ, ಹಾಗಾಗಿ ಅದರಲ್ಲಿರೋ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ಆಮೇಲೆ ಆ ಗಿಡ ಎಲ್ಲ ತೆಗೆದುಬಿಡೋಣ ಅಂದ್ಬಿಟ್ಟು ಹೂವು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಆ ಗಿಡದಲ್ಲಿ ಒಣಗಿಸೋ ಬದಲು ಬೇರೆ ಯಾರಿಗಾದರೂ ಕೊಟ್ಟರಾಗುತ್ತೆ, ಮತ್ತು ಪೂಜೆಗೂ ಸ್ವಲ್ಪ ಹಾರ ಥರ ಮಾಡಿ ಎಲ್ಲ ಹಾಕೋಣ ಅಂದ್ಬಿಟ್ಟು ಇದೆಲ್ಲನೂ ತೆಗಿತಾ ಇದ್ದೀನಿ. ಅದರಲ್ಲೂ ಸೇವಂತಿಗೆ ಹೂದು ತೊಟ್ಟೆಲ್ಲ ಅಷ್ಟೊಂದು ಉದ್ದ ಇರಲ್ಲ, ಚಿಕ್ಕ ಚಿಕ್ಕದಾಗೇ ಇರುತ್ತೆ. ಅಂದರೆ ಸ್ವಲ್ಪ ಕಟ್ಟೋಕ್ಕೂ ಹಿಂಸೆ ಆಗುತ್ತೆ. ಅಂದರೂ ಸ್ವಲ್ಪ ಕಷ್ಟಪಟ್ಟು ಕಟ್ಟಿದ್ರೆ ಒಳ್ಳೆ ದಿಂಡು ಥರ ಹಾರನೂ ಮಾಡಿ ಫೋಟೋಗೆಲ್ಲ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಶಂಖಹೂವಿನ ಗಿಡ ಫುಲ್ಲು ಹರಡ್ಕೊಂಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಅದನ್ನೆಲ್ಲನೂ ಕಟ್ಟಿ ಮತ್ತು ಒಂದು ಅದನ್ನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದರಲ್ಲಿ ಈಗ ಹೂವು ಬೀಜ ಎಲ್ಲ ಫುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಹಂಗಾಗಿ ಆ ಬೀಜ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ. ನೋಡಿ, ಎಲ್ಲ ಫುಲ್ಲು ಓಪನ್ ಥರ ಆಗಿಬಿಟ್ಟಿದೆ ಬೀಜಗಳು. ಹಾಗಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡಿ ತೆಗೆದಿಟ್ಟಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಅದೆಲ್ಲ ಮಣ್ಣೆಲ್ಲ ಲೂಸ್ ಮಾಡಬೇಕು. ಅದರಲ್ಲೂ ಆ ಬೇರಂತೂ ಫುಲ್ಲು ಬಿಟ್ಕೊಂಬಿಟ್ಟಿದೆ. ಅವಾಗವಾಗ ಲೂಸ್ ಮಾಡ್ತಾಯಿದ್ರೆ ಇಷ್ಟೊಂದು ಸಮಸ್ಯೆ ಆಗೋದಿಲ್ಲ. ನಾವೇನಾದರೂ ಒಂದು ಸುಮಾರು ದಿನ ಮಣ್ಣೆಲ್ಲ ಲೂಸ್ ಮಾಡಿಲ್ಲ ಅಂದರೆ ಇಂತಹ ಸಮಸ್ಯೆ ಎಲ್ಲ ಆಗುತ್ತೆ. ಅಂದರೆ ನನಗೆ ಸಮಯ ಸಿಕ್ದಂಗೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊತಿದ್ದೀನಿ ಅಷ್ಟೇ. ಒಂದೇ ದಿನ ಗಾರ್ಡನ್ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲ ಪಾಟಲ್ಲೂ ಮಣ್ಣೆಲ್ಲ ಲೂಸ್ ಮಾಡೋದು ಸ್ವಲ್ಪ ಕಷ್ಟನೇ. ಮನೆ ಕೆಲಸ ಮಾಡಿಕೊಂಡು ನಾನು ಗಾರ್ಡನ್ನು ಕೆಲಸನೂ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಾನು ಟೈಮ್ ಸಿಕ್ದಂಗೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ಈ ಥರ ಮಣ್ಣೆಲ್ಲ ಲೂಸ್ ಮಾಡೋದ್ರಿಂದ ಅದರಲ್ಲಿರೋಂತಹ ಬೇರೆಲ್ಲನೂ ತೆಗಿಬೋದು. ಸ್ವಲ್ಪ ಕಟ್ ಮಾಡಿ ತೆಗೆದ್ರೆ ನಾವು ಹಾಕುವಂತಹ ಲಿಕ್ವಿಡ್ ಆಗಲಿ ನೀರಾಗಲಿ ಅದರಲ್ಲೇ ಇರುತ್ತೆ. ಇಲ್ಲ ಅಂತಂದರೆ ಎಲ್ಲ ಹರಿದು ಕೆಳಗಡೆ ಹೊರಟೋಗುತ್ತೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಅದೆಲ್ಲ ಬೇರೆಲ್ಲ ಜಾಸ್ತಿ ಬಿಟ್ಕೊಂಡಿದೆಯಲ್ಲ ನೋಡಿ, ಅದೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ ಎಷ್ಟೊಂದು ಬೇರಿದೆ. ಅದಕ್ಕೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ನಾನು ಮಣ್ಣು ಹಾಕ್ತೀನಿ. ಯಾಕೆಂದರೆ ಅದು ನಾವು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಗಿಡಗಳನ್ನ ಇಟ್ಟಿರ್ತೀನಲ್ಲ, ಅದು ಗಾರ್ಡನ್ ವೇಸ್ಟೆಲ್ಲ ಕೊಳೆತು ಕೆಳಗಡೆ ಹೋದಾಗ ಅದು ಏನಾಗುತ್ತೆ, ಮಣ್ಣು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಇವತ್ತು ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ತೀನಿ. ಇನ್ನು ಇದು ಕಾಕಡ ಗಿಡ, ಅದೇ ಪಿಂಕು ಮೊಗ್ಗಿರುತ್ತೆ, ಹರಳದ ಮೇಲೆ ವೈಟ್ ಬರುತ್ತೆ ಅಂತ ಹೇಳೋದಲ್ಲ, ಆ ಕಾಕಡ ಗಿಡ. ಅದರಲ್ಲೂ ಅಷ್ಟೇ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದು ಇನ್ನೂ ಇದಕ್ಕೆ ಇನ್ನೂ ಸ್ವಲ್ಪ ಮಣ್ಣೆಲ್ಲ ಹಾಕಬೇಕು. ಇದಕ್ಕೂ ಅದೇ ಥರನೇ ಅದೇ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿಟ್ಟಿದ್ನಲ್ಲ ಅದೆಲ್ಲ ಕೆಳಗಡೆ ಹೋಗಿ ಅದು ಮಣ್ಣು ಕಡಿಮೆ ಆಗಿ ಬೇರೆಲ್ಲ ಮೇಲೆ ಬಂದ್ಬಿಟ್ಟಿದೆ. ಹಾಗಾಗಿ ಇದಕ್ಕೂ ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಬೇರೆಲ್ಲ ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ ಈ ಥರ ಮಣ್ಣೆಲ್ಲ ಲೂಸ್ ಮಾಡಿದ್ರೆ ಅದಕ್ಕೆ ಗಾಳಿ ಆಡೋದಕ್ಕೂ ಅನುಕೂಲ ಆಗುತ್ತೆ. ನಾವು ಹಾಕೋಂತಹ ಗೊಬ್ಬರ ಆಗಲಿ ಲಿಕ್ವಿಡ್ ಆಗಲಿ ಯಾವುದು ಕೆಳಗಡೆ ಇಳ್ದೋಗೋದಿಲ್ಲ, ಆ ಬೇರ್ಗೆ ಡೈರೆಕ್ಟಾಗಿ ತಾಕುತ್ತೆ. ಹಾಗಾಗಿ ನಾನಿವತ್ತು ಸ್ವಲ್ಪ ಎಲ್ಲ ಗಿಡಗಳಿಗೂ ಅಂದರೆ ಆದಷ್ಟು ಗಿಡಗಳಿಗೆ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತಿದ್ದೀನಿ. ಅಂದರೆ ವೀಡಿಯೋದಲ್ಲಿ ನಾನು ಹೆಚ್ಚಿಗಾಗಿ ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರನೇ ತೋರಿಸಿದ್ದೀನಿ ಅಷ್ಟೇ. ನೋಡಿ ಇದಕ್ಕೆ ಸ್ವಲ್ಪ ಒಂದು ಮರದಷ್ಟು ಮಣ್ಣು ಹಾಕ್ತಿದ್ದೀನಿ, ಯಾಕೆಂದರೆ ಮಣ್ಣು ಕಡಿಮೆ ಆಗಿದೆಯಲ್ಲ, ಹಾಗಾಗಿ ನಾನು ಒಂದು ಮರದಷ್ಟು ಮಣ್ಣು ಹಾಕಿದ್ದೀನಿ. ಈ ಮಣ್ಣಿಗೂ ಅಷ್ಟೇ ನಾನು ಫಸ್ಟೇ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಅಂದರೆ ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಯಾಕೆಂದರೆ ಸಡನ್ನಾಗಿ ಈ ಥರ ಎಲ್ಲ ಬೇಕಾಗುತ್ತಲ್ಲ ಅಂದ್ಬಿಟ್ಟು ಇಟ್ಟಿರ್ತೀನಿ. ಅಂದರೆ ಬರೀ ಮಣ್ಣನ್ನು ಹಾಕಿರೋದಿಲ್ಲ, ಅದರಲ್ಲಿ ಕುರಿ ಗೊಬ್ಬರ ಮಿಕ್ಸ್ ಮಾಡಿನೇ ನಾನು ಹಾಕಿರ್ತೀನಿ.
ಅಂಜೂರ ಗಿಡದಲ್ಲಿ ಒಂದು ಟೊಮೊಟೊ ಹಣ್ಣಿನ ಗಿಡ ಇಟ್ಟಿದ್ದೆ, ಅದು ಇನ್ನೇನು ಟೊಮೊಟೊ ಕಾಯೆಲ್ಲ ಖಾಲಿ ಆಯಿತು. ಹಾಗಾಗಿ ಆ ಗಿಡನೂ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಅದರಲ್ಲೂ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಬೇಕು, ಮತ್ತು ಸ್ವಲ್ಪ ಸೇವಂತಿಗೆ ಗಿಡ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಹಂಗಾಗಿ ಅಲ್ಲಿ ನಿಮಗೆ ಆ ಥರ ಗಾರ್ಡನಲ್ಲಿ ಕಾಣಿಸ್ತಾ ಇದೆ. ಅಂದರೆ ಈ ಸೇವಂತಿಗೆ ಗಿಡದಲ್ಲಿ ಒಣಗೋಗಿರೋ ಹೂವು ಅದೆಲ್ಲ ಕಟ್ ಮಾಡಿ ತೆಗೆದು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಗೆಣಸು ಒಂದು ಸತಿ ನಾನು ಹಾರ್ವೆಸ್ಟ್ ಮಾಡಿದ್ದೆ, ಅಂದರೆ ತುಂಬ ಚೆನ್ನಾಗಿ ಗೆಣಸೆಲ್ಲ ಬಿಟ್ಟಿತ್ತು. ಮತ್ತು ಇನ್ನೊಂದು ಸತಿ ನಾನು ಹಾಕಿದ್ದೀನಿ. ಗೆಣಸು ಒಂದು ಸುಮ್ಮನೆ ಒಂದು ಕಡ್ಡಿ ಇಟ್ಟರೂ ಸಹ ಬಂದ್ಬಿಡುತ್ತೆ. ಇದಕ್ಕೇನು ಎಕ್ಸ್ಟ್ರಾ ಕೇರಿಂಗು ಮತ್ತು ಗೊಬ್ಬರ ಕೊಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ನಾವು ಮಾಮೂಲಿ ಎಲ್ಲ ಗಿಡಗಳಿಗೂ ಯಾವ ರೀತಿ ಗೊಬ್ಬರ ಕೊಡ್ತೀವೋ ಆ ರೀತಿ ಗೊಬ್ಬರ ಕೊಟ್ರೆ ಸಾಕು. ಇದು ವ್ಯೂವರ್ಸ್ ತಂದುಕೊಟ್ಟಿದ್ದು ನನಗೆ. ಇದು ಶೋ ಗಿಡ, ಇದ್ರ ಹೆಸರೇನೋ ನನಗೆ ಗೊತ್ತಿಲ್ಲ. ಪ್ರಮೀಳಾ ಅನ್ನೋರು ನನಗೆ ತಂದುಕೊಟ್ಟಿದ್ದು ಇದು. ಅದು ತುಂಬ ಚೆನ್ನಾಗಿ ಬಂದು ನೋಡಿ, ಎರಡನೇ ಸರಿ ಇದು ಹೂವು ಬಿಟ್ಟಿರೋದು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಶೋ ಗಿಡಗಳೆಲ್ಲ ನನಗೆ ಹೆಚ್ಚಾಗಿ ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನೇನು ಹೆಚ್ಚು ಶೋ ಗಿಡ ಎಲ್ಲ ನಾನು ಹಾಕೋದಿಲ್ಲ. ಇನ್ನು ಈ ಬೀನ್ಸ್ ಎಲ್ಲನೂ ಬೀಜಕ್ಕೆ ಬಿಟ್ಟಿದ್ದೆ ನೋಡಿ, ಇವೆಲ್ಲ ಬೀಜಗಳು ರೆಡಿಯಾಗಿದೆ. ಹಂಗಾಗಿ ಅದೆಲ್ಲನೂ ಕಲೆಕ್ಟ್ ಮಾಡಿ ತೆಗಿತಾ ಇದ್ದೀನಿ. ಒಂದು ಐದು ಗಿಡ ಬೀನ್ಸ್ ಬಳ್ಳಿ ಹಾಕೊಂಡ್ರೂ ಸಾಕು. ಇದಕ್ಕೇನು ಸಪ್ರೇಟ್ ಪಾಟ್ ಬೇಕು ಅಂತ ಏನಿಲ್ಲ. ದಾಸವಾಳ ಗಿಡದಲ್ಲೋ ಯಾವುದ್ರಾದ್ರಲ್ಲೂ ಹಾಕಿದ್ರೂ ಸಾಕು, ನಮಗೆ ಬೀಜಗಳು ಸಿಗುತ್ತೆ, ನಮ್ಮ ಮನೆಗೆ ಬೇಕಾದಷ್ಟು ಬೀನ್ಸೂ ಸಹ ಸಿಗುತ್ತೆ. ಹಂಗಾಗಿ ನಾನು ಒಂದು ಸುಮಾರು ಪಾಟಲ್ಲಿ ಹಾಕಿದ್ದೆ. ನಾನು ಮನೆಗೂ ಹಾರ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಬೀಜಕ್ಕೂ ಬಿಟ್ಟಿದ್ದೆ. ಇನ್ನು ನೆಕ್ಸ್ಟು ನಾನು ಬೀನ್ಸ್ ಎಲ್ಲ ಇಡೋಕ್ಕೆ ಬೀಜ ಎಲ್ಲ ಬೇಕಲ್ಲ ಅಂದ್ಬಿಟ್ಟು ಇಟ್ಟು ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಅದೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆ ಇಲ್ಲಿವರೆಗೂ ಕ್ಲೀನ್ ಮಾಡಿದ್ದೆ ಸೇವಂತಿಗೆ ಗಿಡ, ಅಂದರೆ ಒಂದು ಲೈನ್ ಫುಲ್ಲು ಕ್ಲೀನ್ ಮಾಡೋಕ್ಕಾಗಲಿಲ್ಲ ಆವತ್ತು. ಹಾಗಾಗಿ ಅರ್ಧ ಕ್ಲೀನ್ ಮಾಡಿ ಬಿಟ್ಟಿದ್ದೆ. ಇನ್ನು ಅರ್ಧ ಇರೋದನ್ನು ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ರೀತಿ ಅವಸ್ಥೆ ಆಗೋಗಿದೆ ಸೇವಂತಿಗೆ ಗಿಡ ಅಂತ. ಯಾಕೆಂದರೆ ನಾವು ಹೂವು ಕಟ್ ಮಾಡಿಲ್ಲ ಅಂದರೆ ಈ ಥರ ಎಲ್ಲ ಆಗುತ್ತೆ, ಮತ್ತು ಅದರಲ್ಲಿ ಒಣಗೋಗಿರೋ ಎಲೆಗಳೆಲ್ಲ ಆಗುತ್ತೆ. ಹಾಗಾಗಿ ಇವತ್ತು ಅದೆಲ್ಲ ಕಟ್ ಮಾಡಿ ಸ್ವಲ್ಪ ಚೆನ್ನ ಚೆನ್ನಾಗಿರೋ ಹೂವೆಲ್ಲನೂ ಕಟ್ ಮಾಡಿ ಒಣಗೋಗಿರೋ ಅಂತಹ ಹೂವು ಎಲೆ ಎಲ್ಲನೂ ತೆಗೆದುಬಿಟ್ಟು ಗೊಬ್ಬರಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಸೇವಂತಿಗೆ ಹೂವು ಸುಮಾರೆಲ್ಲ ಹಾಳಾಗ್ಬಿಟ್ಟಿದೆ. ಯಾಕೆಂದರೆ ನಾನು ಸೇವಂತಿಗೆ ಹೂವು ಹೆಚ್ಚು ಹಾರ್ವೆಸ್ಟ್ ಮಾಡೋದಿಲ್ಲ ನೋಡಿ, ಹಂಗಾಗಿ ಹೂವೆಲ್ಲ ಹಾಳಾಗ್ಬಿಟ್ಟಿದೆ ನೋಡಿ. ಅದರಲ್ಲೂ ಗೊಂಚಲು ಗೊಂಚೆಲ್ಲ ಹೂ ಬಿಟ್ಟಿದೆ, ಅದರಲ್ಲೂ ಎಷ್ಟೊಂದೆಲ್ಲ ಹಾಳಾಗ್ಬಿಟ್ಟಿದೆ. ನೋಡೋಕ್ಕಂತೂ ಹೊಟ್ಟೆ ಎಲ್ಲ ಉರಿಯುತ್ತೆ, ಇಷ್ಟೆಲ್ಲ ಹಾಳಾಗ್ಬಿಟ್ಟಿದೆಯಲ್ಲ ಅಂತ. ಏನು ಮಾಡೋಕ್ಕಾಗೋದಿಲ್ಲ, ಇವಾಗ ಹೂವು ಅಂದಮೇಲೆ ಒಣಗುತ್ತೆ, ಹಾಳಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ನೋಡಿ ಇನ್ನು ಎಲೆಗಳು ಅಷ್ಟೇ ಯಾವ ರೀತಿ ಎಲ್ಲ ಒಣಗೋಗಿದೆ ಅಂತ. ಮತ್ತು ಈ ಲೈನೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಸೇವಂತಿಗೆ ಗಿಡದ ಲೈನು ಹಾಗೆ ಬ್ಯಾಲೆನ್ಸ್ ಇತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಇದು ವೈಟು ಸೇವಂತಿಗೆ ದೊಡ್ಡ ದೊಡ್ಡದಾಗಿ ಬಿಡ್ತಿತ್ತು ನೋಡಿ, ಅದು ಅಷ್ಟೇ ಹೂವೆಲ್ಲ ಖಾಲಿ ಆಯಿತು, ಹಂಗಾಗಿ ಅದು ತೆಗೆದಾಕಿದ್ದೀನಿ. ಇನ್ನು ಅದು ಸಣ್ಣ ಸಣ್ಣ ಸಸಿ ಎಲ್ಲ ಬರ್ತಿದೆಯಲ್ಲ, ಆ ಸಸಿಗಳೆಲ್ಲ ದೊಡ್ಡದಾಗಿ ಮತ್ತೆ ನಮಗೆ ನೆಕ್ಸ್ಟು ಹೂವು ಸಹ ಬರುತ್ತೆ. ಹಂಗಾಗಿ ನಾನು ಹೂವು ಆಗೋಗಿರೋ ಅಂಥದ್ದನ್ನೆಲ್ಲ ತೆಗೆದಿದ್ದೀನಿ. ಅದರಲ್ಲೂ ಅಂದರೆ ಸ್ವಲ್ಪ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಅದು ಮಣ್ಣು ಲೂಸ್ ಮಾಡೋಕ್ಕಾಗೋದೇ ಇಲ್ಲ, ಯಾಕೆಂದರೆ ನೋಡಿ ಅಲ್ಲಿ ಎಷ್ಟೊಂದು ಸಸಿಗಳೆಲ್ಲ ಬರ್ತಾಯಿದೆ ಅಂತ. ಹಂಗಾಗಿ ಸೇವಂತಿಗೆ ಗಿಡದಲ್ಲಂತೂ ಮಣ್ಣು ಲೂಸ್ ಮಾಡೋಕ್ಕಾಗೋದೇ ಇಲ್ಲ ಬಿಡಿ ನಾವು.
ನೋಡಿ, ಎಷ್ಟೊಂದೆಲ್ಲ ಸೇವಂತಿಗೆ ಗಿಡಗಳೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಅಂದರೆ ಅದು ಕಸ ಎಲ್ಲ ಗುಡಿಸೋದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ನೋಡಿ, ಇವಾಗ ಲಾಸ್ಟಲ್ಲಿ ತೋರಿಸ್ತಿದ್ದೀನಿ ನೋಡಿ, ಕ್ಲೀನ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಫಸ್ಟ್ ಯಾವ ರೀತಿ ಇತ್ತು ಅವೆಲ್ಲ ಕ್ಲೀನ್ ಮಾಡಿ ತೆಗೆದುಬಿಟ್ಟು, ಅಂದರೆ ಒಣಗೋಗಿದ್ದೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಚೆನ್ನ ಚೆನ್ನಾಗಿರೋದನ್ನು ಮಾತ್ರ ಬಿಟ್ಟಿದ್ದೀನಿ. ಹಂಗಾಗಿ ಇನ್ನು ಅದು ಸಸಿ ಇರುತ್ತಲ್ಲ, ಅದು ನೆಕ್ಸ್ಟು ಮತ್ತೆ ನಮಗೆ ಹೂವೆಲ್ಲ ಬರುತ್ತೆ. ಗಾರ್ಡನಲ್ಲಿ ಸುಮಾರು ಕೆಲಸಗಳಿದೆ, ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಸಮಯ ಸಿಕ್ಕಿದಾಗ ಏನು ಮಾಡೋಕ್ಕಾಗೋದಿಲ್ಲ. ಡೈಲಿ ತರಕಾರಿ ಬೀಜ ತೊಗೊಂಡೋಗ್ತೀನಿ ಹಾಕೋಣ ಅಂತ ಅಂದ್ಬಿಟ್ಟು ಅದು ಬೇರೆ ಕೆಲಸ ಮಾಡೋಷ್ಟ್ರೊಳಗೆ ಟೈಮ್ ಆಗೇ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ತರಕಾರಿ ಬೀಜ ತೊಗೊಂಡೋಗೋದು ವಾಪಸ್ ತರೋದು ಇದೇ ರೀತಿ ಆಗಿದೆ. ಅದು ಯಾವಾಗ ಟೈಮ್ ಕೊಡುತ್ತೋ ಗೊತ್ತಿಲ್ಲ ತರಕಾರಿ ಬೀಜ ಹಾಕೋದಕ್ಕೆ. ಅಂದರೆ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅಂದರೆ ತರಕಾರಿ ಬೀಜ ಹಾಕೋಕ್ಕೇ ಟೈಮ್ ಸಿಗ್ತಿಲ್ಲ. ಟೈಮ್ ಮಾಡಿಕೊಂಡು ಅದು ತರಕಾರಿ ಬೀಜಗಳನ್ನು ಹಾಕಬೇಕು. ಇವತ್ತು ಇಷ್ಟು ಹೂವೆಲ್ಲ ಸಿಕ್ಕಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.